ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು Motherson Sumi Wiring India ಈ ಕಂಪ್ನಿದ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ವೀಕ್ಷಕರೇ, ಫಸ್ಟ್ ಈ ಕಂಪ್ನಿದ ಬಿಸ್ನೆಸ್ ಮಾಡೆಲ್ ತಿಳ್ಕೊಳ್ಳೋಣ, ಆಮ್ಯಾಗ ಇದ್ರದ ಡೀಟೇಲ್ದಾಗ ಫಂಡಮೆಂಟಲ್ ಅನಾಲಿಸಿಸ್ ಮಾಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾ ಒಂದು ಡಿಸ್ಕ್ಲೇಮರ್ ಕೊಟ್ಬಿಡ್ತೇನೆ. ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ ಕಾಲನ್ನು ಕೇಳಿ ನೀವು ಯಾವುದೇ ಸ್ಟಾಕ್ನಾಗ ಬಾಯ್ ಸೆಲ್ ಏನ್ರಿ ಪೊಸಿಷನ್ಗಳನ್ನು ತೊಗೊಂಡ್ರಿ ಅಂತಂದ್ರೆ ನಿಮ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆಗಳು ಇರ್ತಾವ. ಅನಾನ ಇದು ನಿಮ್ದು ತಲೆಗಿರಲಿ. ನೋಡ್ರಿ ವೀಕ್ಷಕರೇ, Motherson Sumi Wiring India ಈ ಕಂಪ್ನಿದು ಫಸ್ಟ್ ನಾವು ಬಿಸ್ನೆಸ್ ಮಾಡಲ್ ತಿಳ್ಕೊಳ್ಳೋಣ. ಈ ಕಂಪ್ನಿ ಮೇನ್ ಏನು ಕೆಲಸ ಮಾಡ್ತೈತೆ ಅಂತಂದ್ರೆ ವೈರಿಂಗ್ ಹಾರ್ನೆಸ್ಸನ್ನು ಮಾಡ್ತೈತಿ ಕಂಪ್ನಿ. ಆಟೋಮೊಬೈಲ್ ಸೆಕ್ಟರ್ನಾಗ ವೈರಿಂಗ್ ಹಾರ್ನೆಸ್ ಈ ಕಂಪ್ನಿ ಮಾಡ್ತೈತ್ರಿ. ಕಾರ್ಗಳ್ನಾಗ, ಟ್ರಕ್ನಾಗ ಹಲವಾರು ವೀಕ್ಷಕರೇ ಆಟೋಮೊಬೈಲ್ದು ಎಲ್ಲ ಇರ್ತಾವಲ್ಲ ರೀ ವಸ್ತುಗಳ, ಆ ವಸ್ತುಗಳ್ನಾಗ ವೈರಿಂಗ್ ಮಾಡ್ತೈತಿ ಕಂಪ್ನಿ. ನಾವು ಸರಳ ಭಾಷೆನಾಗ ತಿಳ್ಕೊಬೇಕಂದ್ರೆ ವೈರಿಂಗ್ ಮಾಡ್ತೈತಿ ಅಥವಾ ವೈರಿಂಗ್ ಹಾರ್ನೆಸ್ ಮಾಡ್ತೈತಿ ಅಂತ ನಾವು ಅನ್ಬೋದ. ಇದು ನಿಮ್ಗೆ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ ಈ ಥರದ ಬಿಸ್ನೆಸ್ ಮಾಡಲ್ಲ. ಈಗ ಬರೀ ಕಂಪ್ನಿದ ಫಂಡಮೆಂಟಲ್ ಅನಾಲಿಸಿಸ್ ಮಾಡೋಣ. ನೋಡ್ಬೋದ, Motherson Sumi Wiring India ಈ ಕಂಪ್ನಿದ ಕರೆಂಟ್ ಪ್ರೈಸ್ 64 ರೂಪಾಯಿ ನಡೆದೈತಿ. ಮಾರ್ಕೆಟ್ ಕ್ಯಾಪ್ 28,622 ಕೋಟಿ ಐತಂತ ಅನ್ಬೋದ. ಮಾರ್ಕೆಟ್ ಕ್ಯಾಪ್ ವೀಕ್ಷಕರ ಕಂಪ್ನಿದ ಕಡಿಮೆ ಐತಿ. ಇವ್ರದ ಮತ್ತೊಂದನ್ನು ಕಂಪ್ನಿ ಲಿಸ್ಟೆಡ್ ಐತಿ ಸ್ಟಾಕ್ ಮಾರ್ಕೆಟ್ನಾಗ, ಸಂವರ್ಧನ್ ಮದರ್ಸೂಮಿ ಇಂಟರ್ನ್ಯಾಷನಲ್ ಅಂತ. ಇದು ವೀಕ್ಷಕರೇ Motherson Sumi Wiring India ಈ ಕಂಪ್ನಿ ಎರಡಿದಾವ್ರಿ, ಇದು ನಿಮ್ದ ತಲೆಗಿರಲಿ. ಮತ್ತು ನೋಡ್ಬೋದು ಈ ಕಂಪ್ನಿದ ಸ್ಟಾಕ್ ಪಿ 47 ನಡೆದೈತಿ. ಇಂಡಸ್ಟ್ರೀಸ್ ಪಿ ನೋಡ್ಬೋದ 28 ನಡೆದೈತಿ. ಇಂಡಸ್ಟ್ರೀಸ್ ಪಿ ಅನ್ನ ಕಂಪೇರ್ ಮಾಡ್ರೆ ಸ್ಟಾಕ್ ಪಿ ಹೆಚ್ಚು ನಡೆದೈತೆ ಅಂತ ನಾವು ಅನ್ಬೋದ. ಮತ್ತು ROCE ನೋಡ್ಬೋದು ವೀಕ್ಷಕರೇ 42% ಇದೈತಿ. ROE ನೋಡ್ಬೋದ 35 ಅಥವಾ 36% ಇದೈತೆ ಅಂತ ಅನ್ಬೋದ. ಫೇಸ್ ವ್ಯಾಲ್ಯೂ 1 ರೂಪಾಯಿದೈತಿ. ಮತ್ತು ಡಿವಿಡೆಂಟ್ ಈಲ್ಡ್ ನೋಡ್ಬೋದು 0.86% ಡಿವಿಡೆಂಟನ್ನು ಸಹ ಈ ಕಂಪ್ನಿ ಕೊಡ್ತೈತಿ. ಕಂಪ್ನಿ ಮ್ಯಾಗ ಸಾಲನೂ ನೋಡ್ಬೋದು 269 ಕೋಟಿ ಈ ಕಂಪ್ನಿ ಮ್ಯಾಗ ಸಾಲನೂ ಐತಿ. ಸೇಲ್ಸ್ ಗ್ರೋತ್ ನೋಡ್ಬೋದು 11.9% ಇದೈತಿ. ಡೆಟ್ ಟು ಇಕ್ವಿಟಿ ರೇಷಿಯೋ ನೋಡ್ಬೋದು 0.16 ಅದೈತಿ. ಸಾಲ ಕಡಿಮೆ ಐತೆ ಅನ್ಬೋದ. ಯಾವಾಗನೂ ಡೆಟ್ ಟು ಇಕ್ವಿಟಿ ರೇಷಿಯೋ 0.50 ಕೆಳಗಿದ್ರೆ ಚಲೋ ಅಂತೀವಿ ನಾವು. ನನ್ನ ಫಂಡಮೆಂಟಲ್ ಅನಾಲಿಸಿಸ್ ಪ್ಲೇಲಿಸ್ಟದ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ, ಎಲ್ಲ ವೀಡಿಯೋಗಳು ಫ್ರೀನಾಗ ಇದಾವ, ಅವೆಲ್ಲ ತಿಳ್ಕೊರಿ. ಈಗ ಏನು ನಾ ಮಾಡತ್ತೀನಿ ಅದ ನೀವು ಮಾಡ್ಬೋದು ಸ್ವಂತ. ಬರೀ ವೀಕ್ಷಕರೇ, ಈಗ ನಾವು ಈ ಕಂಪ್ನಿದ ಯಾವ ಥರ ಪ್ರಾಫಿಟ್ ಗ್ರೋ ಆಗತ್ತೈತೆ ಅಂತ ತಿಳ್ಕೊಳ್ಳೋಣ. ನೋಡ್ಬೋದ ಈ ಕಂಪ್ನಿದ 2021ರಿಂದ 2025ರ ತನಕ ಕಂಟಿನ್ಯೂ ನೋಡ್ರೆ ಕಂಟಿನ್ಯೂ ವೀಕ್ಷಕರೇ ಪ್ರಾಫಿಟ್ ಏರಾತೈತೆ ಅನ್ಬೋದ. ಸ್ವಲ್ಪ ನಡಕ್ ನಡಕ್ ಡಿಪ್ ಕಾಣತೈತಿ. ನೋಡ್ಬೋದು ಇಲ್ಲಿ 600 2024ನಾಗ 638 ಕೋಟಿದ್ ಮಾಡಿತ್ತ. ಮಾರ್ಚ್ 2025ನಾಗ ನೋಡ್ಬೋದು 606 ಕೋಟಿದ್ ಮಾಡೈತಿ. ಸ್ವಲ್ಪ ಡಿಕ್ಲೈನ್ ಕಾಣೈತಿ ನೆಟ್ ಪ್ರಾಫಿಟ್ನಾಗ. ಸೇಲ್ಸನ್ನು ನೋಡ್ಬೋದ ಕಂಟಿನ್ಯೂ ಏರ್ಕೊಂತನ ಹೊಂಟಿದ್ರಿ. ಬರೀ ಈಗ ನಾವು ಈ ಕಂಪ್ನಿದ ಸಾಲ ಎಷ್ಟಿತ್ತಂತ ನೋಡೋಣ. ನೋಡ್ಬೋದ ಈ ಕಂಪ್ನಿದ ಸಾಲ ಎಷ್ಟಿತ್ತಂತಂದ್ರೆ 269 ಕೋಟಿ ಸಾಲ ಐತಿ. ಮತ್ತು ಈ ಕಂಪ್ನಿ ಕಡೆ ರಿಸರ್ವ್ ಎಷ್ಟಿತ್ತಂತಂದ್ರೆ 1256 ಕೋಟಿದ ರಿಸರ್ವ್ ಐತಿ.
ಕಂಪ್ನಿ ಕಡೆ 1256 ಕೋಟಿ ಕ್ಯಾಶ್ ಇದಾವ. ಸಾಲ ಬರೀ 269 ಕೋಟಿದೈತಿ. ಒಂದು ಸೆಕೆಂಡ್ ನಂಗೆ ಕಣ್ಣು ಮುಚ್ಚಿ ಕಂಪ್ನಿ ಅದ್ರದ್ದೇನು ಸಾಲ ಐತಿ ಎಲ್ಲ ತೀರಿಸ್ಬೋದ. ನಾನು ಇದು ಡೆಟ್ ಫ್ರೀ ಕಂಪ್ನಿ ಐತಂತ ನಾವು ಅನ್ಬೋದ. ವೀಕ್ಷಕರೇ, ಸದ್ಯ ಕಂಪ್ನಿದ ಫಂಡಾಮೆಂಟಲ್ ನೋಡ್ರೆ ಚಲೋ ಐತಂತ ನಾವು ಅನ್ಬೋದ. ಈಗ ಬರೀ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಗ್ಗೆ ತಿಳ್ಕೊಳ್ಳೋಣ. ಪ್ರಮೋಟರ್ಸ್ ಈ ಕಂಪ್ನಿನಾಗ 61.72% ಇದ್ದಿದಾರ, ಚಲೋ ಅಂತೇವೆ ನಾವು 50%ಕ್ಕಿಂತ ಹೆಚ್ಚು ಪ್ರಮೋಟರ್ ಇದ್ರೆ. FIs ನೋಡ್ಬೋದ 10.16% ಇದ್ದಾರ. FI ಸದ್ಯನ ಸ್ಟೇಕ್ ಹೆಚ್ಚು ಮಾಡ್ಯಾರ. DIs ನೋಡ್ಬೋದ 16.21% ಇದ್ದಾರ. DIs ಸ್ವಲ್ಪ ಕಡಿಮೆ ಮಾಡ್ಯಾರ, ಅಂದ್ರೆ 16% ಇದ್ದಾರ ಅಂತಂದ್ರೆ ಚಲೋನ ಅನ್ಬೋದ. ಗೌರ್ಮೆಂಟ್ ಸ್ಟೇಕ್ ಮೊದಲು ಇರ್ತಿತ್ತ, ಬಟ್ ಈಗ ಸದ್ಯ ಜೀರೋನ ಐತಿ. ಪಬ್ಲಿಕ್ ಸದ್ಯ ಸ್ಟೇಕ್ ಹೆಚ್ಚು ಮಾಡ್ಯಾರ. ಮೊದಲು 11.67% ಇದ್ರೆ ಈಗ 11.92% ಇದ್ದಾರ. ಓವರ್ ಆಲ್ ಕಂಪ್ನಿದ ಫಂಡಾಮೆಂಟಲ್ ನೋಡ್ರೆ ಚಲೋ ಐತಂತ ಅನ್ಬೋದ. ಈಗ ವೀಕ್ಷಕರೇ, ಆಟೋಮೊಬೈಲ್ ಸೆಕ್ಟರ್ ಸದ್ಯ ನೋಡಿರ್ಬೋದು ನೀವು 2024 ನವೆಂಬರ್ದಿಂದ ಈಗಿನ ತನಕ ಆಟೋಮೊಬೈಲ್ ವೀಕ್ಷಕರೇ ಅಷ್ಟು ಚಲೋ ಗ್ರೋತ್ ಕಾಣುವತ್ತ. ಮೊದಲು ಯಾವ ಥರ ಕಾರ್ಗಳದ್ದು ಸೆಲ್ ಅದು ಆ ಥರ ಈಗ ಸದ್ಯ ಸೇಲ್ಸು ಕಡಿಮೆ ಐತಿ. ಅದ್ರದ ಡೇಟಾನು ಬರ್ತೈತಿ ಆಟೋಮೊಬೈಲ್ದ, ಅದು ಅಷ್ಟು ಚಲೋ ಬರುವತ್ತ. ಅದ ಕಾರಣ ಈ ಕಂಪ್ನಿಗಳು ಅದು ಸ್ವಲ್ಪ ಪೆಟ್ಟು ಬಿದ್ದೈತೆ ಅನ್ಬೋದ. ಬಟ್ ಫ್ಯೂಚರ್ನೇ ಯಾವಾಗ ಆಟೋಮೊಬೈಲ್ ಸೆಕ್ಟರ್ ಮತ್ತೆ ಚಲೋ ಆಗ್ತೈತಿ, ಅವಾಗ ವೀಕ್ಷಕರು ಈ ಕಂಪ್ನಿಗಳ್ಗೆ ಭಾಳ ಲಾಭ ಆಗೋ ಚಾನ್ಸಸ್ ಇರ್ತೈತಿ. ಅವಾಗ ಈ ಕಂಪ್ನಿಗಳು ನಮಗೆ ಚಲೋ ರಿಟರ್ನ್ ಕೊಡೋ ಸಂಭಾವನೆಗಳು ಇದಾವ. ಇದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಓವರ್ ಆಲ್ ಇದೈತಿ ಕಂಪ್ನಿದ ಫಂಡಾಮೆಂಟಲ್ ಅನಾಲಿಸಿಸ್. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಇನ್ನೊಂದ್ಸಲ ಡಿಸ್ಕ್ಲೇಮರ್ ಕೊಟ್ಬಿಡ್ತೇನೆ, ನಾ SEBI registered research analyst ಇಲ್ಲ ಅಣ್ಣ, ನಾನು ನಂದು ಕಾಲನ್ನು ನಂಬಾಕ ಹೋಗ್ಬೇಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.